ಹಲೋ ಫ್ರೆಂಡ್ಸ್, ಇವತ್ತು ಬ್ಲಾಗ್ನ ಮಧ್ಯಾಹ್ನ 2 ಓ ಕ್ಲಾಕಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬಂದು ದೀಪಾವಳಿ ಆದ ಮಾರನೆಗೆ ನಮ್ಮೂರಲ್ಲಿ ಗೊರೆ ಹಬ್ಬ ಅಂತ ಮಾಡ್ತಾರೆ ಫ್ರೆಂಡ್ಸ್. ಅದರದ್ದು ವಿಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇದು ಎಲ್ಲೂ ಕರ್ನಾಟಕ ಅಥವಾ ಬೇರೆ ಯಾವ ಊರಲ್ಲೂ ಈ ಥರ ಹಬ್ಬ ಮಾಡಲ್ಲ ಅಂದ್ಕೊಂಡಿದ್ದೀನಿ. ಯಾಕಂದರೆ ಇದು ವಿಶೇಷವಾದ ಹಬ್ಬ, ಈ ನಮ್ಮೂರಲ್ಲಿ ಮಾತ್ರ ಮಾಡೋದು. ಇಲ್ಲಿ ಗೊರೆ ಹಬ್ಬ ಅಂದರೆ ಸಗಣಿನ ಕಟ್ಟಿ ಅದರಿಂದ ಒಬ್ಬರಿಗೆ ಒಬ್ಬರು ಹೊಡ್ಕೊಳ್ಳೋದು ಇದು ಈ ಹಬ್ಬದ ವಿಶೇಷ. ಅದರಿಂದ ನನ್ನ ಹಸ್ಬೆಂಡ್ ಹೋಗಿದ್ದರು 2 ಓ ಕ್ಲಾಕ್ ಮೇಲೆ. 2 ಓ ಕ್ಲಾಕ್ ಮೇಲೆ ಹೋಗಿ ಪೂಜೆ ಮಾಡಿಸ್ಕೊಬರೋಣ ಅಂತ ಹೋಗಿದ್ದರು. ಅಷ್ಟು ಅವರು ಹೋಗಿ ತಲುಪೋದ್ರೊಳಗೆ 3 ಗಂಟೆ ಮೇಲಾಗಿತ್ತು ಅನಿಸುತ್ತೆ. ಆಮೇಲೆ ಗೊರೆ ಮಳೆ ಬರ್ತಿರೋದ್ರಿಂದ ಈ ವರ್ಷ ಲೇಟಾಗಿ ಗೊರೆ ಹಬ್ಬನ ಸ್ಟಾರ್ಟ್ ಮಾಡಿದ್ದಾರೆ. ಅದರಿಂದ 3 ಗಂಟೆ ಮೇಲೆ ಸ್ಟಾರ್ಟ್ ಮಾಡಿದ್ದಾರೆ. ಆವಾಗ ಹೋಗಿದ್ರು, ಆವಾಗ ವಿಡಿಯೋ ಮಾಡಿರೋದು ಇದು. ತುಂಬ ಚೆನ್ನಾಗಿ ಮಾಡ್ತಾರೆ. ಈ ಊರಲ್ಲಿ ಗುಂಟಾಪುರದಲ್ಲಿರೋ ಪ್ರತಿಯೊಬ್ಬ ಮನೆಯಲ್ಲೂ ಪ್ರತಿಯೊಬ್ಬರು ಯಾರು ಗಂಡು ಮಕ್ಕಳಿರೋರು ಎಲ್ಲರೂ ಕೂಡ ಈ ಹಬ್ಬದಲ್ಲಿ ಭಾಗವಹಿಸ್ಬೋದು, ಗೊರೆನ ಕಟ್ಬೋದು. ಇದರಿಂದ ತುಂಬ ಒಳ್ಳೆಯದು. ಹರಸ್ಕೊಂಡಿರೋರು ಚಿಕ್ಕ ಪಾಪುಗಳನ್ನು ಕಟ್ಟಿಸ್ತಾರೆ. ಆದರೆ ಗಂಡು ಮಕ್ಕಳೇ ಕಟ್ಟೋದು ಈ ಹಬ್ಬದ ವಿಶೇಷ. ಹೆಣ್ಮಕ್ಳು ಭಾಗವಹಿಸುವ ಹಾಗಿಲ್ಲ. ಗಂಡು ಮಕ್ಕಳೇ ಗೊರೆ ಕಟ್ಟಿ ಒಬ್ರಿಗೊಬ್ಬರು ಹೊಡ್ಕೋಬೇಕು. ಈ ಹಬ್ಬದಲ್ಲಿ ಹಾಗೆ ಮಾಡೋದು. ನಾನು ಇವಾಗ ಮದುವೆಯಾಗಿ ಇವಾಗ 4 ಇಯರ್ಸ್ ಆಯ್ತಾ ಬಂತು. 3 ಇಯರ್ಸಿಂದ ನೋಡ್ತಾ ಬಂದಿದ್ದೀನಿ. ಈ ವರ್ಷ ಹೋಗೋಕ್ಕಾಗಲಿಲ್ಲ, ಯಾಕೆಂದರೆ ನನ್ನ ಮಗನಿಗೆ ಸ್ವಲ್ಪ ಜ್ವರ ಇತ್ತು. ಅದರಿಂದ ಈ ವರ್ಷ ಹೋಗೋಕ್ಕಾಗಲಿಲ್ಲ. ಆದರೆ ಅದೇ ರೀಸನ್, ಬೇರೆ ಏನೂ ಇಲ್ಲ. ಅದಕ್ಕೆ ನನ್ನ ಹಸ್ಬೆಂಡೇ ಹೋಗಿ ಅವರೇ ವೀಡಿಯೋ ಮಾಡ್ಕೊಬಂದಿದ್ದರು. ಅವರು ಕಟ್ಟಬೇಕಾಗಿತ್ತು, ಆದರೆ ಈಗ ಒಂದು 4-5 ವರ್ಷದಿಂದ ಏನೂ ಕಟ್ತಾ ಇಲ್ಲ ಅನಿಸುತ್ತೆ. ಮೊದಲೆಲ್ಲ ಅವರು ಕಟ್ಟಿ ಆಡ್ತಾಯಿದ್ರು. ಯಾರಾದರೂ ಒಬ್ಬರು ನಮ್ಮ ಮನೇಲಿ ಗೊರೆನ ಕಟ್ಟಲೇಬೇಕು. ಅವರಲ್ಲಿ ಪ್ರತಿಯೊಂದು ಮನೆಯಲ್ಲೂ ಒಬ್ಬೊಬ್ಬರು ಕಟ್ಟಬೇಕು, ಅದು ವಿಶೇಷ. ಯಾಕೆಂದರೆ ಮನೆಗೊಬ್ಬರು ಕಟ್ಟಲೇಬೇಕು ಬೀರಪ್ಪನಿಗೆ. ಬೀರಪ್ಪನಿಗೆ ಹರಸ್ಕೊಂಡು ಹರಕೆ ಪೂರೈಸಿರೋರು ಬೇರೆ ಊರುಗಳಿಂದ ಬಂದು ಅವರು ಕಟ್ತಾರೆ ಗೊರೆನ. ಎಲ್ಲರಿಗೂ ಒಳ್ಳೆಯದೇ ಆಗೋದು. ಅದರಿಂದ ಗೊರೆ ಕಟ್ಟಾದ ಮೇಲೇ ಪೂಜೆ ಮಾಡೋದು. ಅದಕ್ಕೋಸ್ಕರ ನನ್ನ ಹಸ್ಬೆಂಡ್ ವೆಯ್ಟ್ ಮಾಡಿ ಆಮೇಲೆ ಪೂಜೆ ಮಾಡಿಸ್ಕೊಂಡು ಬೀರಪ್ಪನಿಗೆ ಬಂದರು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.